ಗೌರಿ ಹಾಗೂ ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಹಾಸನ ಮಹಾನಗರ ಪಾಲಿಕೆಯಲ್ಲಿ 3 ದಿನಗಳ ಕಾಲ ಪ್ರತಿಷ್ಠಾಪಿಸಲಾಗಿದ್ದ ಗಣೇಶ ಮೂರ್ತಿಯನ್ನ ಶುಕ್ರವಾರ ಪೂಜಾ ಕಾರ್ಯಕ್ರಮ, ಅನ್ನಸಂತರ್ಪಣೆ ಹಾಗೂ ಅದ್ದೂರಿ ಮೆರವಣಿಗೆ ಮೂಲಕ ವಿಸರ್ಜನೆ ಮಾಡಲಾಯಿತು. ಈ ವೇಳೆ ಮಹಾನಗರ ಪಾಲಿಕೆಯ ಮೇಯರ್ ಹೇಮಲತಾ ಕಮಲ್ಕುಮಾರ್ ಮಾತನಾಡಿ, ಗೌರಿ ಹಾಗೂ ಗಣೇಶ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಎಲ್ಲ ಪೌರ ಕಾರ್ಮಿಕರಿಗೆ ಬಾಗಿಣವನ್ನು ನೀಡುವ ಮೂಲಕ ಹಬ್ಬವನ್ನು ಪ್ರಾರಂಭಿಸಿ ಪಾಲಿಕೆಯ ಸಭಾಂಗಣದಲ್ಲಿ 3 ದಿನಗಳ ಕಾಲ ಗೌರಿ ಹಾಗೂ ಗಣೇಶ ಮೂರ್ತಿಯನ್ನು ಸ್ಥಾಪಿಸಿದ್ದು, ಪ್ರತಿದಿನವೂ ವಿಶೇಷ ಪೂಜೆ ಹಾಗೂ ಪ್ರಸಾದ ವಿತರಣೆ ಕಾರ್ಯಕ್ರಮಗಳು ಜರುಗಿದೆ. ಇಂದು ಮೂರನೇ ದಿನದ ಅಂಗವಾಗಿ ಗಣೇಶನ ವಿಸರ್ಜನಾ ಕಾರ್ಯ ನಿಮಿತ್ತ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಎಲ್ಲರೂ ಒಗ್ಗಟ್ಟಿನಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಭಗವಂತ ಎಲ್ಲರಿಗೂ ಒಳಿತು ಮಾಡಲಿ ಎಂದು ಪ್ರಾರ್ಥಿಸಿದರು.
ಪಾಲಿಕೆಯ ಎಲ್ಲ ನನ್ನ ಸಹೋದ್ಯೋಗಿಗಳು, ಸದಸ್ಯರುಗಳಿಗೂ ಮತ್ತು ನನ್ನ ಸಹಪಾಠಿಗಳು, ಪೌರಕಾರ್ಮಿಕರುಗಳಿಗೆ, ಇಂಜಿನಿಯರ್ಸ್ಗಳು, ಕಮಿಷನರ್ಗಳು ಎಲ್ಲರೂ ಸೇರಿ ಈ ಒಂದು 3 ದಿವಸ ಗಣಪತಿ ಉತ್ಸವವನ್ನು ನಮ್ಮ ನಗರಸಭೆ ಆವರಣದಲ್ಲಿ ಮಾಡಿದ್ದಾರೆ. ನಗರಸಭೆ ಆವರಣದಲ್ಲಿ ಮಾಡಿರುವ ಗಣಪತಿ ಉತ್ಸವ 3 ದಿವಸ ತುಂಬ ಚೆನ್ನಾಗಿ ನಡೀತು. ತುಂಬ ವಿಜೃಂಭಣೆಯಿಂದ ಎಲ್ಲರೂ ಸಹಕಾರ ಕೊಟ್ಟು ಈ ಗಣಪತಿ ಉತ್ಸವವನ್ನು ಕೈಗೂಡಿಸಿ ಒಗ್ಗಟ್ಟಿಂದ ಎಲ್ಲರೂ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗುತ್ತೆ ಮತ್ತು ಒಳ್ಳೆಯದಾಗಲಿ ಅಂತಲೂ ಬೇಡ್ಕೊತೀನಿ ದೇವ್ರ ಹತ್ರ. ಮತ್ತು ಈಗ ನಮ್ಮ ಪೌರ ಕಾರ್ಮಿಕರುಗಳು ಎಲ್ಲರೂ ಬಂದು ನೀಟಾಗಿ ಎಲ್ಲ ದೇವಸ್ಥಾನದ ಪೂಜೆಗಳ ಸಮಯದಲ್ಲಿ, ಮಹಾಮಂಗಲ ಟೈಮಲ್ಲಿ ಬಂದು ಎಲ್ಲರೂ ಸಹಕರಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬೇಡ್ಕೊತೀನಿ. ಮತ್ತು ನಮ್ಮ ಸದಸ್ಯರುಗಳು, ಕಾರ್ಪೊರೇಟರ್ಗಳು ಮತ್ತು ಈಗ ನಮ್ಮ ನಗರಸಭೆಯ ಎಲ್ಲ ನೌಕರರಿಗಳಿಗೂ ನನ್ನ ನಮಸ್ಕಾರ.
ಎಇ ಚಿನ್ನೇಗೌಡ ಮಾತನಾಡಿ, ಮಹಾನಗರ ಪಾಲಿಕೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಗಣೇಶ ಮಹೋತ್ಸವ ಆಚರಣೆ ಮಾಡಲಾಗಿದ್ದು, ಪಾಲಿಕೆಯ ಮಹಾಪೌರರು, ಎಲ್ಲ ನೌಕರರು ಹಾಗೂ ಸಿಬ್ಬಂದಿ ವರ್ಗದವರು ಹುಮ್ಮಸ್ಸಿನಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ಸಿಗೆ ಸಹಕರಿಸಿದ್ದು, ಎಲ್ಲರಿಗೂ ಗಣೇಶ ಒಳ್ಳೆಯದನ್ನ ಮಾಡಲಿ ಎಂದರು.
ನಮ್ಮ ಮಹಾನಗರ ಪಾಲಿಕೆ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಣಪತಿ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದು ಭಾರಿ ಸಂತೋಷ ವಿಚಾರ. ನಮ್ಮ ನೌಕರ ಸಿಬ್ಬಂದಿಯವರು, ಮಹಾನಗರ ಪಾಲಿಕೆ ಮಹಾಪೌರರು ಮತ್ತು ನಮ್ಮ ಸದಸ್ಯರು, ಆಮೇಲೆ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಉತ್ಸಾಹದಿಂದ ಗಣಪತಿ ಉತ್ಸವದಲ್ಲಿ ಪಾಲ್ಗೊಂಡು 3 ದಿವಸದಿಂದ ನಡೆಸಿದ್ದಾರೆ. ಈಗ ವಿಸರ್ಜನೆ ನಡೀತಾ ಇದೆ. ಬಟ್ ಎಲ್ರಿಗೂ ಗಣೇಶ ಒಳ್ಳೇದು ಮಾಡಲಿ ಅಂತೇಳಿ ಹಾರೈಸಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇದ್ದೀನಿ.
ಸದಸ್ಯರಾದ ಬಾಬು ಮಾತನಾಡಿ, ಹಾಸನ ಮಹಾನಗರ ಪಾಲಿಕೆಯ ಅದ್ದೂರಿ ಗಣೇಶ ಮಹೋತ್ಸವಕ್ಕೆ ಇಂದು ಕೊನೆಯ ದಿನವಾಗಿದ್ದು, ಈ ಹಿನ್ನೆಲೆ ಎಲ್ಲರೂ ಒಟ್ಟುಗೂಡಿ ದೇವರಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಲಾಗಿದೆ. ಇನ್ನು ಗಣೇಶನನ್ನು ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಂಜೆ ದೇವಿಗೆರೆಯಲ್ಲಿ ವಿಸರ್ಜನೆ ಮಾಡಲಾಗುವುದು ಎಂದು ತಿಳಿಸಿದರು. ಗಣೇಶ ಹಾಗೂ ಗೌರಿ ಆಶೀರ್ವಾದದಿಂದ ಹೇಮಲತಾ ಕಮಲ್ ಕುಮಾರ್ ಅವರು ಪ್ರಭಾರಿ ಮೇಯರ್ ಆಗಿ ಆಯ್ಕೆಯಾಗಿದ್ದು, ಅವರ ಸ್ಥಾನ ಪೂರ್ಣಾವಧಿಯಾಗಿ ಮುಂದುವರಿಯಲು ಭಗವಂತ ಆಶೀರ್ವದಿಸಲಿ ಎಂದು ಪ್ರಾರ್ಥಿಸಿದರು.
ಕ್ಷಣದಲ್ಲಿ ನಾವು ಹಾಸನ ನಗರದ ಎಲ್ಲ ರಸ್ತೆಗಳಲ್ಲಿ ಅದ್ಧೂರಿ ಮೆರವಣಿಗೆಯನ್ನು ಮಾಡಿ ದೇವಗಿರಿಯಲ್ಲಿ ವಿಸರ್ಜನೆ ಮಾಡೋಕ್ಕೆ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಗಣಪತಿ ನಮ್ಮ ಅಧ್ಯಕ್ಷರು ಸೇರಿ ಈಗ ಹೇಳಿದ್ರು ಅವರೇ ಅಧ್ಯಕ್ಷರು, ಅಧ್ಯಕ್ಷರಲ್ಲ, ಮಹಾಪೌರರು, ಉಪಮಹಾಪೌರರು, ಅವರೀಗ 2 ಸ್ಥಾನ ಅವ್ರಿಗೆ ಸಿಕ್ಕಿದೆ ದೇವರ ಆಶೀರ್ವಾದದಿಂದ, ತಾಯಿ ಗೌರಿ ಆಶೀರ್ವಾದದಿಂದ, ಹಾಗೆ ಗಣಪತಿ ಆಶೀರ್ವಾದದಿಂದ ಮೇಯರ್ ಸ್ಥಾನವೂ ಸಿಕ್ಕಿದೆ. ಅವರ ಮುಂದೆ ಇವತ್ತು ಪ್ರಭಾರಿ ಅಧ್ಯಕ್ಷರಾಗಿದ್ದಾರೆ, ಮುಂದೊಂದಿನ ಅವರು ಪೂರ್ತಿ ಅವಧಿಗೆ ಅಧ್ಯಕ್ಷರಾಗಲಿ, ಮಹಾಪೌರರಾಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. ಅದೇ ರೀತಿ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೆ, ನಗರಸಭಾ
ಇನ್ನು ಸದಸ್ಯರಾದ ರಕ್ಷಿತ್ ಮಾತನಾಡಿ, ನಾಡಿನೆಲ್ಲೆಡೆ ಸಡಗರ ಸಂಭ್ರಮದಿಂದ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಇನ್ನು ವಿಸರ್ಜನಾ ಕಾರ್ಯಗಳು ಜರುಗಬೇಕಾಗಿದೆ. ಯುವಕರು ಅತಿ ಜಾಗರೂಕತೆಯಿಂದ ಕೆರೆಗಳಿಗೆ ಇಳಿದು ವಿಸರ್ಜನೆ ಮಾಡಬೇಕೆಂದು ಮನವಿ ಮಾಡಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಮೇಯರ್ ಅವರ ಅಧ್ಯಕ್ಷತೆಯಲ್ಲಿ ಗಣಪತಿ ಉತ್ಸವವನ್ನು ಆಚರಿಸಿದರು. ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ನಮ್ಮ ಕಾರ್ಪೊರೇಟರ್ಗಳು, ನಮ್ಮ ಆಯುಕ್ತರು, ಎಲ್ಲ ನಮ್ಮ ಪೌರ ಕಾರ್ಮಿಕರು ಎಲ್ಲರೂ ಜೊತೆಗೂಡಿ ಒಂದು ನಾವೆಲ್ಲ ಒಂದು ಅನ್ನೋ ಇದರಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಇನ್ನೇನು ವಿಸರ್ಜನೆ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಇದೇ ಸಮಯದಲ್ಲಿ ನಾನು ಹಾಸನ ಜನತೆ ಎಲ್ಲ ಯುವಕರಿಗೂ ಒಂದು ಕಿವಿ ಮಾತನ್ನ ಹೇಳ್ತೀನಿ. ಇನ್ನೇನು ಎಲ್ಲ ಪ್ರತಿಷ್ಠಾಪನೆ ಆಗೋಗಿದೆ, ಇನ್ನು ವಿಸರ್ಜನೆ ಕಾರ್ಯಕ್ರಮಗಳು ಎಲ್ಲ ವಾರ್ಡ್ಗಳಲ್ಲೂ ನಡೆಯುತ್ತೆ. ದಯಮಾಡಿ ಎಲ್ಲ ನಮ್ಮ ಯುವಕರು ಕೆರೆಗಳಲ್ಲಿ ವಿಸರ್ಜನೆ ಮಾಡುವಾಗ ಹುಷಾರಾಗಿ ನೋಡಿಕೊಂಡು ವಿಸರ್ಜನೆ ಮಾಡಿ ಅಂತ ನಾನೊಂದು ಕಿವಿ ಮಾತು ಹೇಳ್ತೀನಿ. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಾಗ್ನನ್ನು ನೀಡಿದರು. ನೀವು ಹೇಳ್ದಂಗೆ ಮಹಿಳಾ ಮಹಾಪೌರರಾಗಿರೋದು ಅವ್ರಿಗೂ ಒಂದು ಹೆಮ್ಮೆ, ನಮಗೂ ಒಂದು ಸಂತೋಷದ ವಿಚಾರ. ಆ ದೇವರ ಇದರಿಂದ ಅನುಗ್ರಹದಿಂದ ಅವರು ಕಾಯಂ ಮೇಯರ್ ಆಗಿ ಮುಂದುವರಿಲಿ ಅಂತ ನಾನು ಕೇಳ್ಕೊತೀನಿ.